ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿ ಇಪ್ಪತ್ತು ವರ್ಷ ಹಳೆಯ ಟಿಪ್ಪು ಸುಲ್ತಾನ್ ಸರ್ಕಲ್ ನಾಮಫಲಕ ನವೀಕರಿಸಿ ನೂತನವಾಗಿ ಅಳವಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಟಿಪ್ಪು ಯುವ ಸಂಘದ ಅಧ್ಯಕ್ಷ ನಯಾಜ್ ಪಾಷಾ ಅವರು, ಇಪ್ಪತ್ತು ವರ್ಷ ಹಳೆಯ ನಾಮಫಲಕ ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡಿತ್ತು. ಅದನ್ನು ನೂತನವಾಗಿ ಹೊಸದಾಗಿ ನಾಮಫಲಕವನ್ನು ತಯಾರಿಸಿ ನಗರದ ಮುಖ್ಯಸ್ಥರ ಸಹಕಾರದೊಂದಿಗೆ ಮತ್ತು ಟಿಪ್ಪು ಸುಲ್ತಾನ್ ಅವರ ಜನ್ಮದಿನದ ಅಂಗವಾಗಿ ಅವರ ಹೆಸರಿನ ನಾಮಫಲಕ ಅಳವಡಿಸಲಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸೈಯದ್ ರಫಿ, ರಫಿ, ಆರಿಫ್ ಉಲ್ಲಾ, ಇಜಾಜ್, ಬಾಬು, ಜಬಿ, ವಲಿವುಲ್ಲಾ, ಕಲೀಮುಲ್ಲಾ, ಶಫೀವುಲ್ಲಾ ಮತ್ತಿತರರು ಭಾಗಿಯಾಗಿದ್ದರು.
भी रो बच्चा मैं वजू बनाती, हाँ, बच्चे को बाद इत्मीनान से दूध पिलाती और उसके बाद अल्लाह का दो रकात नमाज पढ़ को अल्लाह का शुक्र अदा। उसका नतीजा ये हुआ सो आज उनके साथ क़यामत तक भी याद करते रहते, उनके मज़ार को जाते रहती, बड़े बड़े उलमा अंग्रेजा भी जाते रहती, हाँ, यहूदी और नसारा सब जाको उनसे इबरत हासिल करते। और उनके साथ ये है जो उनको धोखा दिए, हाँ, जो उनसे गद्दारी करे, जो उनसे बेवफाई करे, आज उनकी कब्र भी दुनिया में मौजूद है, मगर याद करती, हाँ, उन्होंने नाकाम हो गए। उनके कब्र को जाको आज पेशाब कर को आती है, मगर जो टीपू सुल्तान के मज़ार को जाको अल्लाह का कलाम बाबरकत कलाम पढ़ को उनको पसंद चलता। उससे बड़ी कामयाबी उनकी सीरत को फॉलो करना। उन्होंने नमाज नहीं छोड़े, आ रोज़ा नहीं छोड़े, आ अल्लाह का हुक्म अदा करे, नबी के सुन्नत को चले, हमें भी उनके हुक्म को चलते रहे, उनकी सीरत पर चलते रहे, आ तो उनसे जैसा बहादुर बनने आसान होता है। कि तो बहादुर बन को दिखाए, अंग्रेजों को चैलेंज करे, आ, सारी बेवफाई की जिंदगी से बेहतर आ, शेर की एक जिंदगी बेहतर है। गीदड़ की हजार साल की जिंदगी से बेहतर है शेर की एक जिंदगी बेहतर। कल को जंग में शहीद होते।
ಡಿಸ್ಟಿಕಲ್ಲಿ ಅಹ್ಮದ್ ನಗರ್ ಮೊಹಲ್ಲಾ ಐದನೇ ವಾರ್ಡಲ್ಲಿ ಒಂದು ಸರ್ಕಲ್ಲು ನಿರ್ಮಾಣ ಮಾಡಿದ್ವಿ ಕಳೆದ ಇಪ್ಪತ್ತು ವರ್ಷ ಹಿಂದೆ. ಅದನ್ನು ಬೋರ್ಡು ಬೆಂಕಿಡ್ದು ಹಾಳಾಗ್ಬಿಟ್ಟಿದ್ದು. ಆ ಬೋರ್ಡನ್ನು ತೆರವು ಮಾಡಿ ಹೊಸ ಬೋರ್ಡನ್ನು ನಿರ್ಮಾಣ ಮಾಡಿದ್ದೀವಿ. ಇವತ್ತು ಫ್ರೈಡೇ ಇರೋದ್ರಿಂದ, ಶುಕ್ರವಾರ ಇರೋದ್ರಿಂದ ಒಂದು ಒಳ್ಳೆ ದಿನ ಅಂದ್ಬಿಟ್ಟು ನಮ್ಮ ಗುರುಗಳು ಕರೆದು ಅದಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದ್ವಿ.
ಯಾವ ಸಂಘ ಸಂಸ್ಥೆ ಬ್ಯಾನರ್ ಯಾವುದು
ಟಿಪ್ಪು ಬೋರ್ಡು, ಟಿಪ್ಪು ಬೋರ್ಡ್ ಕಮಿಟಿ ಅಂದ್ಬಿಟ್ಟು ನಮ್ಮಲ್ಲಿ ಒಂದು ಮಾಡ್ಕೊಂಡಿರ್ತಾರೆ ಸರ್.
ಸರ್?
ಒಂದು
ಹಾಂ,
ಅದು ಹೇಳಿ, ಅದು ಹೇಳಿ ಸರ್ ಅದನ್ನು.
ಹತ್ತು ಹದಿನೈದು ಹುಡುಗರು ಸೇರಿಕೊಂಡು ಮಾಡ್ಕೊಂಡಿರ್ತೀವಿ. ಅದನ್ನು ಇವತ್ತು ಚಾಲನೆ ಕೊಟ್ಟಿದ್ದೀವಿ.
ಟಿಪ್ಪು ಯುವಕರ ಸಂಘ ಅಂತ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಹೌದು ಹೌದು, ಟಿಪ್ಪು ಸಂಘಟನೆ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀವಿ.
ಅದು ಹೇಳಿ ಸ್ಪಷ್ಟವಾಗಿ.
ಅದೇ ಇವತ್ತು ಶುಕ್ರವಾರ ಚಾಲನೆ ಕೊಟ್ಟಿದ್ದೀವಿ.
ಅಷ್ಟೇ.